Audio Jungle.
ಮಹರ್ಷಿ ವಾಲ್ಮೀಕಿ ಆದರ್ಶ ಜೀವನ ಯುವಜನತೆಗೆ ಮಾದರಿ: ತಹಸೀಲ್ದಾರ್ ಶ್ವೇತಾ ಬಿಕೆ. ಮಹರ್ಷಿ ವಾಲ್ಮೀಕಿ ಅವರ ಆದರ್ಶ ಜೀವನವನ್ನ ಇಂದಿನ ಯುವ ಜನತೆ ಅನುಕರಿಸಬೇಕು. ಅವರ ಬದುಕು ಇಂದಿನ ಪೀಳಿಗೆಗೆ ಮಾದರಿಯಾಗಿದ್ದು ಅವರ ತತ್ವಗಳನ್ನು ಪಾಲಿಸಬೇಕು ಎಂದು ತಹಸೀಲ್ದಾರ್ ಶ್ವೇತಾ ಬಿಕೆ ತಾಲೂಕು ಕಚೇರಿ ಆವರಣದಲ್ಲಿ ನಡೆದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದ್ದಾರೆ. ಅವರ ಕೃತಿಯಾದ ರಾಮಾಯಣವು ಕೇವಲ ಒಂದು ಕಥೆಯಲ್ಲ, ಅದು ಧರ್ಮದ ನೀತಿ ಮತ್ತು ಮಾನವೀಯ ಮೌಲ್ಯಗಳ ಕುರಿತಾದ ವಿಶ್ವಕೋಶವಾಗಿದೆ. ಇಂದಿನ ಒತ್ತಡದ ಜೀವನದಲ್ಲಿ ಯುವಕರು ವಾಲ್ಮೀಕಿ ಅವರ ಬೋಧನೆಗಳನ್ನ ಮತ್ತು ರಾಮಾಯಣದ ಆದರ್ಶಗಳನ್ನ ಅಳವಡಿಸಿಕೊಂಡರೆ ಸಮಾಜದಲ್ಲಿ ಶಾಂತಿ ಮತ್ತು ಸಾಮರಸ್ಯ ನೆಲೆಸುತ್ತದೆ ಎಂದು ಹೇಳಿದ್ದಾರೆ. ತಾಲೂಕು ವಾಲ್ಮೀಕಿ ಮುಖಂಡ ಶಂಕರಪ್ಪ, ವೆಂಕಟೇಶ್, ಶಿಕ್ಷಕರು ನರಸಿಂಹಪ್ಪ ಅವರು ಈ ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿ ಅವರ ಜೀವನ ಚರಿತ್ರೆಯನ್ನ ಸಭಿಕರಿಗೆ ವಿವರಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ದೀಕ್ಷಿತಾ ಎಂಬ ಹುಡುಗಿಯು ಭರತನಾಟ್ಯ ಪ್ರದರ್ಶಿಸಿದ್ದಾರೆ. ಜೊತೆಗೆ ಗಾಯಕ ಗೋಪಿ ನಾಯಕ್ ಅವರಿಂದ ಹಾಡು ಗಾಯನ ನಡೆಯಿತು. ಈ ಸಂದರ್ಭದಲ್ಲಿ ಪಿಡಿಒ ಗೌಸ್ ಫಿರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೌಸರ್, ಉಪಾಧ್ಯಕ್ಷ ಪೇಂಟರ್ ರಾಮು, ಪಿಎಸ್ಐ ಹರೀಶ್, ಆರ್ಐ ಈಶ್ವರ್, ಶಿರಸ್ತೇದಾರರು ಸತೀಶ್ ಸೇರಿದಂತೆ ವಾಲ್ಮೀಕಿ ಮುಖಂಡರು ಪ್ರಸಾದ್, ಚಿಲಕಲನೇರ್ಪು ಜಿಎಸ್ ರಾಮಾಂಜನೇಯ ಹಾಗೂ ದಲಿತ ಮುಖಂಡರು ಜಿ ನರಸಿಂಹಪ್ಪ, ಗುಂತೂರುಪಲ್ಲಿ ಆನಂದ್ ಹಾಗೂ ವಾಲ್ಮೀಕಿ ಮುಖಂಡರು ಇತರರು ಇದ್ದರು. ವರದಿ ರಾಮಾಂಜನೇಯ ಎಸ್, Nandi TV, ಚಿಲಕಲನೇರ್ಪು.
ಹೋಗ್ಬಿಟ್ಟು ನಿಮ್ಮ ಮನೆಯಲ್ಲಿ ಕೇಳ್ಕೊಂಬ, ಅವ್ರು ನಿನ್ನ ಒಂದು ಪಾಪದಲ್ಲಿ ಅವ್ರೇನಾದ್ರು ಪಾಲು ತಕೊಂತಾರೆ ಅಂತ ಹೇಳಿದ್ರೆ ನಾನು ಸಂತೋಷವಾಗಿ ಒಪ್ಕೊಂತೀನಪ್ಪ ಅಂತಾನೆ. ಆಯ್ತು ಅಂತ ಹೇಳ್ಬಿಟ್ಟು ಒಂದು ಮರ ಕಟ್ಟಾಕ್ಬಿಟ್ಟು ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಹೆಂಡತಿ ಮಕ್ಕಳನ್ನ ಕೇಳ್ತಾನೆ, ಏನ್ರಪ್ಪ ನಾನು ಇಷ್ಟೊಂದು ಪಾಪ ಅಂತ ಇದೆಲ್ಲ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತಕ್ಕಂಥ ನಿಮ್ಗೋಸ್ಕರ ತಾನೆ, ನಿಮ್ಗೂ ಇದರ ಪಾಲು ಇದೆ ತಾನೆ ಅಂತ ಹೇಳ್ಬಿಟ್ಟು ಕೇಳಿದಾಗ ಅವ್ರಂತಾರೆ, ಸಂಸಾರ ನಡೆಸ್ತಕ್ಕಂಥದ್ದು ಗಂಡನ ಹಾಕಿರ್ತಕ್ಕ ಜವಾಬ್ದಾರಿ ನಿಂದು. ನೀವು ಕೂಲಿಗೆ ಹೋಗ್ತಿರೋ, ಬೇಟೆ ಆಡ್ತಿರೋ, ಇನ್ನೊಂದು ಕೆಲಸ ಮಾಡ್ತಾರೆ ನನ್ಗೆ ಬೇಕಾಗಿಲ್ಲ, ನಮ್ಗೆ ನೀವು ತಂದಾಕ್ಬೇಕು, ನಾವು ತಿನ್ಬೇಕು, ಅಷ್ಟು ನಿಮ್ಮ ಒಂದಿದು. ಅಲ್ಲ, ಈ ಒಂದು ಪಾಪದಿಂದ ನಾನು ಪರಿಹಾರ ಮಾಡ್ಬೇಕಂದ್ರೆ ನಾನು ಏನ್ ಮಾಡ್ಬೇಕಾಗಿದೆ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಾಗ ಆವಾಗ ನಾರದ ಮಹರ್ಷಿಯವರು ಹೇಳ್ತಾರೆ, ರಾಮನಾಮ ಒಂದೇ ನೀವು ಈ ಒಂದು ಪಾಪವನ್ನು ತಪ್ಪಿಸ್ಕೋಬೇಕಾಗಿದ್ರೆ ಆದ್ರಿಂದ ನೀನೇನ್ ಮಾಡ್ಬೇಕಾಗಿದೆ ಅಂದ್ರೆ ರಾಮನಾಮವನ್ನು ಜಪಿಸ್ತಾ ನಿನ್ ಕಾಲವನ್ನು ಕಳಿಯಪ್ಪ, ನಿನ್ನ ಪಾಪ ಕಳೆದೋಗುತ್ತೆ ಅಂತ.
ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು. ಈಗ ನಿಮಗೆ ಎಲ್ಲ ಗೊತ್ತಿರಂಗೆ ವಾಲ್ಮೀಕಿ ಮಹರ್ಷಿಗಳು ಆದಿಕವಿಗಳಾಗಿದ್ದು ಅವರು ರಾಮಾಯಣ ಬರೆದಿದ್ದಾರೆ.
ಅವರು ಏನು ಬರೆದಿದ್ದಾರೋ ಅದು ಹಾಗೂ ಪ್ರಸ್ತುತ ಇತ್ತು, ಈಗಲೂ ಸದ್ಯದ ನಮ್ಮ ಜೀವನಕ್ಕೆ ಬೇಕಾಗುವಂತಹ ಎಲ್ಲ ಅಂಶಗಳು ಅದರಲ್ಲಿ ಒಳಗೊಂಡಿದೆ. ಆದರೆ ಎಲ್ಲರೂ ನಾವು ರಾಮಾಯಣ ಓದ್ತೀವಿ, ಆದರೆ ನಮಗೆ ಪಾಲನೆ ಮಾಡಬೇಕು ಅಂತೇಳಿ ಬಂದಾಗ ಯಾರೂ ಪಾಲನೆ ಮಾಡೋದಿಲ್ಲ. ಮಹರ್ಷಿ ವಾಲ್ಮೀಕಿಗಳ ಬರೆದಿರುವಂತಹ ರಾಮಾಯಣ ಆಚರಣೆಗೆ ತಂದು ಅವರ ಆದರ್ಶ ತತ್ವ ಸಿದ್ಧಾಂತಗಳ ಮುಖಾಂತರ ಎಲ್ಲರನ್ನು ಜೀವನ ನಡೆಸ್ಕೊಂಡು ಸುಖಕರವಾಗಿರಲಿ ಅಂತೇಳಿ ಹೇಳ್ತಾ ನಾನೊಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು.
ಈಗ ಶೆಡ್ಯೂಲ್ ಟ್ರೈಬ್, ಶೆಡ್ಯೂಲ್ ಕ್ಯಾಸ್ಟ್ ಅಂತ ಶೆಡ್ಯೂಲ್ ಟ್ರೈಬ್ಗೆ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ಅದು ಯಾಕೆ ಮಾಡಿದ್ದಾರೆ ಅಂದ್ರೆ, ಶೆಡ್ಯೂಲ್ ಟ್ರೈಬ್ಸ್ ಅಂದ್ರೆ ಕಾಡಲ್ಲಿ ಓಡಾಡೋದು, ಅಲ್ಲಲ್ಲಿ ಜೀವನ ಮಾಡುವಂತದ್ದು, ಗಡ್ಡೆ ಗೆಣಸು ತಿನ್ನುವಂತಹದ್ದು, ಈ ತರದ ಸ್ವಭಾವದವರು ನಾವು. ನಮ್ಮ ಕುಲಕಸುಬು ನಮಗೆ ಮೀಸಲಾತಿಯಲ್ಲಿ ಬಾಬಾ ಅಂಬೇಡ್ಕರ್ ಬರೆದಿರ್ತಕ್ಕಂತಹ ಮೀಸಲಾತಿ ಅಡಿಯಲ್ಲಿ ಬಜೆಟ್ ಅಲ್ಲಿ ತೆಗೆದಿರ್ತಕ್ಕಂತಹ ಹಣ ನಮ್ಮ ಜನಾಂಗದ ಕಟ್ಟ ಕಡೆಯ ವ್ಯಕ್ತಿಗೆ ತಲುಪಿದಾಗ ಮಾತ್ರ ಇದಕ್ಕೆ ಅರ್ಥಬದ್ಧ ಇರುತ್ತೆ. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅದರ ಕೆಲಸ ಅದು ಮಾಡುತ್ತೆ. ಕಾರ್ಯಾಂಗದ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡಿದ್ರೆ ನನ್ನ ಕಟ್ಟ ಕಡೆಯ ವ್ಯಕ್ತಿಗೆ, ನನ್ನ ಕುಲ ಬಾಂಧವರಿಗೆ ಸವಲತ್ತು ಸಿಗುತ್ತೆ. ಆ ಸವಲತ್ತು ಉಪಯೋಗಿಸಿಕೊಂಡು ಅಭಿವೃದ್ಧಿ ಆಗ್ತಾರೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೋಬೇಕು ಕಾರ್ಯಾಂಗ ವ್ಯವಸ್ಥೆ. ಹಂಗಾಗಿ ದಯವಿಟ್ಟು ನಮ್ಮ ಜನಾಂಗ ಕೂಡ ಮುಖ್ಯವಾಹಿನಿ ಬರಬೇಕಾದ್ರೆ ಮುಖ್ಯವಾದತಕ್ಕಂಥದ್ದು ಶಿಕ್ಷಣ ಬೇಕು.
ಏನಂತಂದ್ರೆ ನಾಯಕ ಜನಾಂಗಕ್ಕೆ ಕುರುಬ ಜಾತಿಯನ್ನು ಸೇರಿಸ್ತೀವಿ ಅಂತ ಹೇಳ್ತಾ ಇದೆ. ಇದು ಯಾವುದೇ ಕಾರಣಕ್ಕೂ ಇದು ಇಲ್ಲ. ಅಂತದ್ದೇನಾದ್ರೂ ಸರ್ಕಾರಗಳು ಮುಂದೆ ಹೋದ್ರೆ ನಾವು ಪಕ್ಷ ಭೇದ ಮರೆತು ಇದ್ರ ಬಗ್ಗೆ ಹೋರಾಟ, ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ವಾಲ್ಮೀಕಿ.
ಅಂದರೆ ನನ್ನ ಕುಲಬಾಂಧವರೇ, ವಾಲ್ಮೀಕಿಯು ತ್ರೇತಾಯುಗದಲ್ಲಿ ಅವರು ಆ ದಿನವೇ ಯಾವ ತರ ನಮ್ಮ ಜೀವನ ನಡೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸರಳವಾಗಿ ನಮ್ಮ ಜೀವನದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ನಾವು ತಿಳ್ಕೋಬೇಕಾಗಿದ್ದು, ನಾವು ಅರಿಯಬೇಕಾಗಿರೋದು, ಆ ಕಾಲದಲ್ಲಿ ಅಷ್ಟು ಜ್ಞಾನ ಇಟ್ಟುಕೊಂಡು ಅವರು ಒಂದು ಕಾವ್ಯವನ್ನು ರಚನೆ ಮಾಡಿದ್ದಾರೆ, ಅದೇ ರಾಮಾಯಣ. ಇನ್ನೊಂದು ಮುಖ್ಯವಾದ ಕಾವ್ಯ ಅಂದ್ರೆ ಮಹಾಭಾರತ. ಇನ್ನೊಂದು ಈಗ ನಾವು ಜೀವನ ಮಾಡೋಕ್ಕೆ ಇನ್ನೊಂದು ಕಾವ್ಯವನ್ನು ಬರೆದಿದ್ದಾರೆ, ಅದೇ ಸಂವಿಧಾನ. ಅದನ್ನು ಎರಡು, ಈ ಮೂರನ್ನು ನಾನು ಸ್ವಲ್ಪ ಸ್ವಲ್ಪವಾಗಿ 2 ನಿಮಿಷದಲ್ಲಿ ಮುಗಿಸ್ತೇನೆ. ಮೊದಲನೆಯದು ವಾಲ್ಮೀಕಿ ಮಹರ್ಷಿಗಳ ಒಂದು ಆದಿಕವಿ ಆ ಹೊತ್ತು ಒಂದು ರಚನೆ ಮಾಡಿರ್ತಕ್ಕಂಥ ಸುಂದರವಾದ 7 ಕಾಂಡಗಳನ್ನ.
ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತೇನೆ.
ನಮ್ಮ ದೇಶ ಅನೇಕ ರಾಜ್ಯಗಳನ್ನು ಕೂಡಿದಂಥ ದೇಶ. ಅನೇಕ ರಾಜ್ಯಗಳು, ಅನೇಕ ಭಾಷೆಗಳು. ಈ ನಾಡಿನಲ್ಲಿ, ನಮ್ಮ ದೇಶದಲ್ಲಿ ಹಲವಾರು ವಿದ್ವಾಂಸರು, ಮುಖಂಡರುಗಳು ಜನಿಸಿದಂತ ಕೀರ್ತಿ ನಮ್ಮ ದೇಶಕ್ಕೆ ಸಲ್ಲುತ್ತದೆ. ಬುದ್ಧರಾಗಿರ್ಬೋದು, ಬಸವರಾಗಿರ್ಬೋದು, ತೆರೆ ರಾಮಸ್ವಾಮರಾಗಿರ್ಬೋದು, ನಾರಾಯಣ ಗುರುಗಳಾಗಿರ್ಬೋದು, ಮತ್ತೆ ಸಾವಿತ್ರಿಬಾಯಿ ಆಗಿರ್ಬೋದು, ಇವರೆಲ್ಲವೂ ಕೂಡ ಒಂದೊಂದು ರೀತಿಯಲ್ಲಿ ಸಮಾಜದ ಸುಧಾರಣೆಗಾಗಿ ಹುಟ್ಟಿ ಅವರದೇ ಆದಂಥ ಶೈಲಿಯಲ್ಲಿ ನಮ್ಮ ದೇಶಕ್ಕೆ ಅನೇಕ ವಿಧಿಯಾದಂಥ ಜನರಿಗೆ ಅರ್ಥವಾಗುವ ರೀತಿಯಲ್ಲಿ, ಅವರಿಗೆ ಅನುಕೂಲವಾಗುವ ರೀತಿಯಲ್ಲಿ ಅವರ ಬದುಕನ್ನು ತಿಳಿಸಿದ್ದುಕೊಳ್ಳಲು, ಅವರ ಮಾರ್ಗದರ್ಶನಕ್ಕಾಗಿ, ಅವರ ಸುಖಶಾಂತಿಗಾಗಿ, ನೆಮ್ಮದಿಗಾಗಿ ಅನೇಕ ರೀತಿಯ ಅವರದೇ ಆದಂತಹ ರೀತಿಯಲ್ಲಿ ಒಂದೊಂದು ಭಾಷೆಯಲ್ಲಿ, ಲಿಖಿತಿಯಲ್ಲಿ ಕೂಡ ಧರ್ಮದ ಗ್ರಂಥಗಳನ್ನು, ಭಾಷೆಗಳ ಪುಸ್ತಕಗಳನ್ನು ಬರೆದು ಜನರಿಗೆ ಸಂದೇಶ ನೀಡುವಂತ ನಮ್ಮ ದೇಶಕ್ಕೆ ನಿಜವಾಗಲೂ ನಾವು ಈ ದೇಶದಲ್ಲಿ ಇರೋದಕ್ಕೆ ನಾವೆಲ್ಲರೂ ಕೂಡ ಗರ್ವದಿಂದ ಈ ಬದುಕಕ್ಕೆ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ.